ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಸನ್ಮಾನ್ಯ ಶಿವಕುಮಾರ್ ಅವರೇ, ರಾಜಗೋಪಾಲ್ ಅವರೇ, ನನ್ನೆಲ್ಲ ಅಧಿಕಾರಿ ಮಿತ್ರರೇ, ವೇದಿಕೆಯಲ್ಲಿ ಎಲ್ಲರೂ ಇದ್ದಾರೆ. DFO Socrates ಇದ್ದಾರೆ, ಡಾಕ್ಟರ್ ರಾಜೇಂದ್ರ ಅವರಿದ್ದಾರೆ, ರಾಕೇಶ್ ಕುಮಾರ್ ಇದ್ದಾರೆ, ದೇವರಾಜ್ ಎಲ್ಲರೂ ಇದ್ದಾರೆ. ಆಶಾ ಅವರು ಕೂಡ ಮಾತಾಡಿದ್ದಾರೆ. MSME ಈ ದೇಶದ pride. MSMEs are part of nation building. ದೇಶದಲ್ಲಿ ಹತ್ರ ಹತ್ರ ಸುಮಾರು 30 ಕೋಟಿ ಜನಕ್ಕೆ ಉದ್ಯೋಗ ಕೊಟ್ಟಂಥವರು MSMEಗಳು. ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. I congratulate them. ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮಲ್ಲಿ ಕೃಷಿಕರು, ಕೃಷಿ ಕಾರ್ಮಿಕರು ಇರುವಂಥದ್ದು. ಅದರ ನೆಕ್ಸ್ಟ್ ಬಂದರೆ MSMEನೇ. ಸ್ವಾತಂತ್ರ್ಯದ ನಂತರದ ಆರಂಭ ದಿನಗಳಲ್ಲಿ ನಾವು ಬಹಳ ದೊಡ್ಡ ದೊಡ್ಡ ಕಾರ್ಖಾನೆಗಳ ಕಡೆಗೆ ನಮ್ಮ ಸರ್ಕಾರ ಹೋಯಿತು. ಆದರೆ ಆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಇವತ್ತು 70 ವರ್ಷ ಒಂದ್ಸಾರಿ ತಿರುಗಿ ನೋಡಿದರೆ 78 ವರ್ಷ ಆಗಿದೆ. ಬಹಳಷ್ಟು ಕಾರ್ಖಾನೆಗಳು ಸ್ವಾತಂತ್ರ್ಯ ಬಂದು ಒಂದು 40-50 ವರ್ಷದಲ್ಲೇ ಮುಚ್ಚೋದ್ವು. ನಮ್ಮದೇ ರಾಜ್ಯದ ನಮ್ಮ ಪ್ರೈಡ್ HMT ಇವತ್ತಿಲ್ಲ, ನಮ್ಮದ ರಾಜ್ಯದ NGF ಇವತ್ತಿಲ್ಲ. ಎಕ್ಸೆಪ್ಟ್ ಕೇಂದ್ರ ಸರ್ಕಾರದ ಕೆಲವು PSUಗಳು ಬಿಟ್ಟರೆ, ಅದು BHEL, BEL ಅಥವಾ HAL, ಯಾವುದು ನಮ್ಮ ಡಿಫೆನ್ಸಿಗೆ ಮುಖ್ಯವಾಗಿ ಅಗತ್ಯವಾಗಿ ಬೇಕಿತ್ತು, ಅದು ಬಿಟ್ಟರೆ ಬಾಕಿ ಎಲ್ಲ ಕಂಪನಿಗಳು ಕೂಡ ಮುಚ್ಚೋಗಿದ್ದಾವೆ. ಯಾಕೆ? ಅದು ಸರ್ಕಾರಕ್ಕೆ ಒಂದು ಬಿಳಿ ಹಣ ಆಗಿತ್ತು. ಬಂದಂಥ ಎಲ್ಲರೂ ಕೂಡ ಆ ಕಂಪನಿಯನ್ನು ಬೆಳೆಸ್ಬೇಕಂತ ಯೋಚನೆ ಮಾಡಿಲ್ಲ. ಅದನ್ನು ಅದರಲ್ಲಿ ಅವರವರ ಸ್ವಂತಕ್ಕೆ ಲಾಭವನ್ನು ತಗೊಂಡು ಅದನ್ನು ಪೂರ್ತಿ ಮುಳುಗಿಸಾಕಿದ್ರು. ಅದರಲ್ಲಿ ಎಲ್ಲರ ಜವಾಬ್ದಾರಿನೂ ಇದೆ. ಆದರೆ MSMEಗಳಿಗೆ ಸರ್ಕಾರ ಸಪೋರ್ಟ್ ಜಾಸ್ತಿ ಮಾಡಿರಲಿಲ್ಲ. MSMEಗಳು ಈ ದೇಶದಲ್ಲಿ ಬೆಳೆದಿದ್ದಾವೆ ಅಂತಂದರೆ ಅದು ನಿಮ್ಮ ಪರಿಶ್ರಮದಿಂದ ಇವತ್ತು ಬೆಳೆದಿದೆ, ಇಷ್ಟು ಶಕ್ತಿಶಾಲಿಯಾಗಿ ಇವತ್ತು ಬೆಳೆದಿದೆ. ಅದಕ್ಕಾಗಿ ನಮ್ಮ ಪ್ರಧಾನಮಂತ್ರಿಗಳು ಯೋಚನೆ ಮಾಡಿದರು, ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವಂಥದ್ದು ಯಾವುದು?
ನಮ್ಮ ದೇಶದಲ್ಲಿ ಇವತ್ತು ಉದ್ಯೋಗದ ಬಗ್ಗೆ ಚರ್ಚೆ ನಡೀತಿದೆ, ಎಂಪ್ಲಾಯ್ಮೆಂಟ್ ಬಗ್ಗೆ ಚರ್ಚೆ ನಡೀತಿದೆ, ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋದ್ರ ಬಗ್ಗೆ ಚರ್ಚೆ ನಡೀತಿದೆ. ಯಾವುದನ್ನು ಮಾಡಬೇಕು ನಾವು? ನಮ್ಮ ದೇಶದಲ್ಲಿ ಕಚ್ಚಾ ವಸ್ತು ಯಾವುದು ಸಿಗುತ್ತೆ ಅದನ್ನು ನಾವು ಹೆಚ್ಚು ಬಳಕೆ ಮಾಡಿಕೊಂಡು ಎಕ್ಸ್ಪೋರ್ಟ್ ಮಾಡಬೇಕು. ಕಚ್ಚಾ ವಸ್ತು ಯಾವುದು ಸಿಗುತ್ತೆ? ನಮ್ಮ ದೇಶದಲ್ಲಿ ಕಚ್ಚಾ ವಸ್ತು ಎಲ್ಲವೂ ಸಿಗುತ್ತೆ. ಮಿನರಲ್ಸ್ ಇದೆ, ಮೈನ್ಸ್ ಇದೆ, ಕೃಷಿ ಇದೆ, ಪಶುಸಂಗೋಪನೆ ಇದೆ, ಎಲ್ಲವೂ ಇದೆ. ಆದರೆ ವರ್ಲ್ಡಲ್ಲಿ ಯಾವುದಕ್ಕೆ ಬೇಡಿಕೆ ಇದೆ? ಇವತ್ತು ನೀವು ಯಾವುದಾದ್ರೂ ಸೂಕ್ಷ್ಮ ಟೆಕ್ನಾಲಜಿ ಮಾತು ಬಂದರೆ, ದೊಡ್ಡ ದೊಡ್ಡ ಟರ್ಬೈನ್ಸು ಅಥವಾ ಯಾವುದೋ ಮೆಷಿನರಿ ಮಾತು ಬಂದರೆ ಯಾವುದಕ್ಕೆ ಜನ ವರ್ಲ್ಡಲ್ಲಿ ಹೋಗ್ತಾರೆ? ಜರ್ಮನಿಗೆ ಹೋಗ್ತಾರೆ. ಜರ್ಮನಿ ಬಗ್ಗೆ ಮಾತಾಡ್ತೀವಿ. ಆದರೆ ನಮ್ಮ ದೇಶದ ಹಲವಾರು ವ್ಯವಸ್ಥೆಗಳಿಗೆ ಕೂಡ ಹೊರದೇಶದಿಂದಲೇ ನಾವು ಸಣ್ಣ ಸಣ್ಣ ಪಾರ್ಟನ್ನು, ದೊಡ್ಡ ಪಾರ್ಟನ್ನು ತರಿಸ್ಕೊಳ್ಳೋದಾಗ್ತಾ ಇತ್ತು. ಅದಕ್ಕಾಗಿ ಪ್ರಧಾನಿಯವರು ಹೇಳಿದರು, ಮೇಕ್ ಇನ್ ಇಂಡಿಯಾದ ಮೂಲಕ. ಇವತ್ತು ಬಹಳ ಹೆಮ್ಮೆ ಕೊಡುವಂಥದ್ದಂತಂದರೆ, ನಾವು ಭಾಷಣ ಮಾಡ್ತಿದ್ವಿ ಹಿಂದೆ, ಪೊಲಿಟಿಕಲ್ ಭಾಷಣ, ಇಲ್ಲಿ ಅಗತ್ಯ ಇಲ್ಲ ಅದು. ಆದರೂ ನಾವು ಹೇಳ್ತಾ ಇದ್ವಿ, ನಮ್ಮ ಪೊಲೀಸ್ ಹೊರಗೆ ನಿಂತಿರುವಂಥ ಪೊಲೀಸಿನ ಕೈಯಲ್ಲಿರುವಂಥ ಗುಂಡು ಮದ್ದು ಕೂಡ ಹೊರದೇಶದಿಂದ ನಮಗೆ ಬರುತ್ತೆ. ಮ್ಯಾಕ್ಸಿಮಮ್ ನಾವು ನಮ್ಮ ಡಿಫೆನ್ಸ್ಗೆ ಹೊರದೇಶದಿಂದ ಇಂಪೋರ್ಟ್ ಮಾಡ್ಕೊತಿದ್ದೀವಿ ಅಂತ ಹೇಳ್ತಿದ್ವಿ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಅವರಾದ ಮೇಲೆ ಈ ದೇಶ ಡಿಸೈಡ್ ಮಾಡ್ತು, ನಾವು ಸೈನ್ಯದಲ್ಲಿ ಸ್ವಾವಲಂಬಿ ಆಗಬೇಕು. ಇವತ್ತು 99% we are not depending on other countries. ನಮ್ಮ ದೇಶ 99% ಡಿಫೆನ್ಸ್ ಅಲ್ಲಿ ಸ್ವಾವಲಂಬಿ ಆಗುವಂಥದ್ದನ್ನು ಮಾಡಿದ್ವಿ. ಅದಕ್ಕೆ MSME ಕೊಡುಗೆ ಕೂಡ ಬಹಳ ದೊಡ್ಡದಿದೆ. ಚಿಕ್ಕ ಚಿಕ್ಕ ಐಟಮ್ಸು ಯಾವುದು ನಮ್ಮ ವಿಮಾನಕ್ಕೆ ಬೇಕು, ಯಾವುದು ನಮ್ಮ ಸಬ್ಮೆರಿನ್ಗೆ ಬೇಕು, ಯಾವುದು ನಮ್ಮ ಫೈಟರ್ ಜೆಟ್ಗೆ ಬೇಕು, ಅದನ್ನು ಭಾರತದಲ್ಲಿ ತಯಾರು ಮಾಡುವಂಥ ಯಾವ ಕಂಪನಿಗಳಿದ್ದಾವೆ, ಉದ್ಯಮಿಗಳಿದ್ದಾವೆ, ಅವರಿಗೆ ಸಪೋರ್ಟ್ ಮಾಡುವಂಥದ್ದನ್ನು ನಾವು ಮಾಡೋದು ಶುರು ಮಾಡಿದ್ವಿ. ಹೊರದೇಶಕ್ಕೆ ಇವತ್ತು ನಮ್ಮ ದೇಶದ ಡಿಫೆನ್ಸು ಎಕ್ಸ್ಪೋರ್ಟ್ ಮಾಡುವ ಮಟ್ಟಕ್ಕೆ ನಾವು ಬೆಳೀತಾ ಇದ್ದೀವಿ. MSMEಗಳನ್ನು ಇನ್ನಷ್ಟು ಬಲಗೊಳಿಸಬೇಕು. ಅದಕ್ಕಾಗಿ ಪ್ರಧಾನಿಯವರು ಯಾರು MSME ಉದ್ಯಮ ಶುರು ಮಾಡ್ತಾರೆ ನಿಮ್ಮೆಲ್ಲರಿಗೆ ಗೊತ್ತಿದೆ. ಮ್ಯಾನುಫ್ಯಾಕ್ಚರಿಂಗ್ ಅಂತಂದ್ರೆ ನಾವು 50 ಲಕ್ಷ ತನಕ ನಿಮಗೆ ಬೆನಿಫಿಟ್ ಕೊಡುವಂಥದ್ದು. ನೀವು ಸರ್ವಿಸ್ ಸೆಕ್ಟರಲ್ಲಿ ಮಾಡ್ತಾ ಇದ್ದೀರಂತಂದ್ರೆ 20 ಲಕ್ಷ ಬೆನಿಫಿಟ್ ತಗೊಳ್ಳುವಂಥದ್ದು. ನೀವು ಎರಡನೇ ಬಾರಿಗೆ ಲೋನ್ಗೆ ಬರ್ತೀರಿ, ಸಕ್ಸಸ್ ಆಗಿದ್ದೀರಿ ಅಂತಂದ್ರೆ 1 ಕೋಟಿ ತನಕ ಭಾರತ ಸರ್ಕಾರ ಇವತ್ತು ನಿಮಗೆ ಲೋನ್ ಪ್ರೊವೈಡ್ ಮಾಡಿಸುವಂಥದ್ದು. ಸರ್ವಿಸ್ ಸೆಕ್ಟರ್ಗೆ 25 ಲಕ್ಷ ಕೊಡಿಸುವಂಥದ್ದು. ಬ್ಯಾಂಕ್ ಅವರು ಬಂದು ಕೂತಿದ್ದಾರೆ.
ಇವತ್ತು ಬ್ಯಾಂಕನ್ನು ಮತ್ತು MSMಗಳನ್ನು ಒಟ್ಟು ಮಾಡಬೇಕು, ಜೋಡಿಸಬೇಕು, ಕ್ರೆಡಿಟ್ ಸೌಲಭ್ಯ ಕೊಡಬೇಕು. ಈ ವರ್ಷದ ಬಜೆಟಲ್ಲಿ ಸುಮಾರು 500 ಕಂಪನಿಗಳಿಗೆ ಕ್ರೆಡಿಟ್ ಗ್ಯಾರಂಟಿಯನ್ನು ನಾವು ಕೊಡ್ತೀವಿ ಅನ್ನುವಂಥದ್ದನ್ನು ಕೂಡ ನಾವು ಡಿಸೈಡ್ ಮಾಡಿದ್ದೀವಿ. ಯಾಕೆ? ನಮ್ಮ ದೇಶದಲ್ಲೇ ಉತ್ಪಾದನೆಯನ್ನು ನಾವು ಮಾಡಬೇಕು, ಇದಕ್ಕೆ ಆದ್ಯತೆ ಕೊಡಬೇಕು, ಲೇಬರ್ಸನ್ನು ಜಾಸ್ತಿ ಮಾಡಬೇಕು, ಸ್ಕಿಲ್ಡ್ ಲೇಬರನ್ನು ಜಾಸ್ತಿ ಮಾಡಬೇಕು. ಉದ್ಯೋಗದ ಬಗ್ಗೆ ನಡೀತಿದೆ. ನಾನು ಯಾವುದೇ MSME meeting ಹೋದಾಗ ದೇಶದಲ್ಲೆಲ್ಲ ಕೇಳುವಂಥದ್ದು, ಲೇಬರ್ಸ್ ಇದ್ದಾರೆ ನಮ್ಮ ದೇಶದಲ್ಲಿ, ಆದರೆ ಅವರನ್ನು ನಾವು ಸ್ಕಿಲ್ಡ್ ಮಾಡ್ತಾ ಇದ್ದೀವ, ನಮ್ಮ ರಿಕ್ವೈರ್ಮೆಂಟನ್ನು ಮೀಟ್ ಮಾಡುವಷ್ಟಕ್ಕೆ ಅವರು ಟ್ರೈನಿಂಗ್ ಆಗಿದೆಯಾ? ನಮ್ಮ ದೇಶದ ಕೊರತೆ ಇದು. ಮೊನ್ನೆ G20 ಮೀಟಿಂಗ್ಗೆ ನಾನು ಬ್ರೆಜಿಲ್ಗೆ ಹೋದಾಗ ಜಪಾನ್ ಅವರು ನನ್ನ ಹತ್ರ ಕೇಳಿದರು, ನಮಗೆ ಸ್ಕಿಲ್ಡ್ ಲೇಬರರ್ಸನ್ನು ಕಳಿಸಿ. ಇವತ್ತು ವರ್ಲ್ಡಿನ ಬೇಡಿಕೆ ಏನು, ಲೇಬರರ್ಸ್ ಬರ್ತಾರೆ, ಆದರೆ ನಮ್ಮ ಲೇಬರ್ಸು ಬೇರೆ ದೇಶದಲ್ಲಿ ಹೋಗಿ ಕಸ ಗುಡಿಸೋದು, ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕಾಗಿ ನಾವು ಕಳಿಸುವುದಲ್ಲ. ಇಷ್ಟು ದಿನಗಳ ಕಾಲ ಬಹಳಷ್ಟು ದೇಶದಲ್ಲಿ ಈ ಕೆಲಸನೂ ಮಾಡಿದ್ದಾರೆ. ಆದರೆ ಇವತ್ತು ಸರ್ಕಾರ ಬಯಸ್ತಾ ಇದೆ, ನಮ್ಮ ದೇಶದ ಅನ್ಸ್ಕಿಲ್ಡ್ ಲೇಬರ್ ಕಳಿಸುವ ಬದಲು ಸ್ಕಿಲ್ಡ್ ಲೇಬರನ್ನು ನಾವು ಬೇರೆ ದೇಶಕ್ಕೆ ಕಳಿಸಿದ್ರೆ ಅವರ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಅವರ ಗೌರವ ಜಾಸ್ತಿ ಆಗುತ್ತೆ, ಅವರ ಗೌರವ ಜಾಸ್ತಿ ಆಗುತ್ತೆ, ನಮ್ಮ ದೇಶಕ್ಕೂ ಗೌರವ ಬರುತ್ತೆ. ಈ ದೃಷ್ಟಿಯಿಂದ ಇವತ್ತು ಭಾರತ ಸರ್ಕಾರ ಯೋಚನೆ ಮಾಡ್ತಿದೆ. ಅದಕ್ಕಾಗಿ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಸಪ್ರೇಟ್ ಮಾಡಿದ್ವಿ, ಕೌಶಲ್ಯ ಅಭಿವೃದ್ಧಿ ಡಿಪಾರ್ಟ್ಮೆಂಟು. ಇವತ್ತು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಟ್ರೈನಿಂಗ್ ಕೊಡ್ತೀವಿ, MSMEಯಲ್ಲಿ ನಾವು ಟ್ರೈನಿಂಗ್ ಮಾಡ್ತೀವಿ, ಕೃಷಿಯಲ್ಲಿ ಸ್ಕಿಲ್ ಟ್ರೈನಿಂಗ್ ಇದೆ, ಪಶುಸಂಗೋಪನೆಯಲ್ಲಿ ಸ್ಕಿಲ್ ಟ್ರೈನಿಂಗ್ ಇದೆ, RDPR ಅಲ್ಲಿ ಗ್ರಾಮೀಣಾಭಿವೃದ್ಧಿಯಲ್ಲಿ ಸ್ಕಿಲ್ ಟ್ರೈನಿಂಗ್ ಇದೆ. ಎಲ್ಲ ಇಲಾಖೆಯಲ್ಲಿ ಕೂಡ ನಾವು ಸ್ಕಿಲ್ ಟ್ರೈನಿಂಗ್ ಅನ್ನ, ಸ್ಕಿಲ್ಲಿಂಗ್ ಮತ್ತು ಅಪ್ ಸ್ಕಿಲ್ಲಿಂಗ್ ಅಂತ ಯಾಕೆ ಹೇಳ್ತೀವಿ? ವಿಶ್ವಕರ್ಮರು ಯಾರಿಲ್ಲಿ ಬಂದಿದ್ದಾರೆ ಅವರಿಗೆ ಈ ಕಸಬು ಹೊಸದಲ್ಲ. ಇಲ್ಲಿ ಬಂದಿರುವಂಥ ಎಲ್ಲ ಶಿಲ್ಪಕಾರರು, ಇಲ್ಲಿ ಬಂದಿರುವಂಥ ಬುಟ್ಟಿ ಮಾಡುವವರು, ಇಲ್ಲಿ ಬಂದಿರುವಂಥ ಬೋಟ್ ಮೇಕರ್ಸ್, ಇಲ್ಲಿ ಬಂದಿರುವಂಥ ಬಟ್ಟೆ ನೇಯುವವರು, ಇವರು ಯಾರು ಅಲ್ಲ, ಇವರ ಕುಲಕಸಬು ಇದು. ಅವರ ಅಪ್ಪನಿಂದ, ಅವರ ತಾತನಿಂದ, ಅವರಿಂದ ಅವರು ನೋಡಿ ನೋಡಿ ಕಲ್ತಿದ್ದಾರೆ. ಅದಕ್ಕಾಗಿ ಇವತ್ತು ಸರ್ಕಾರ ಹೇಳ್ತಾ ಇದೆ, ಅವರು ಪಾಪ ಕಷ್ಟಪಟ್ಟು ಮರ ಕುಯ್ತಾರೆ. ನಿಮಗೆ ಗೊತ್ತಿದೆ, ನಾವು ಚಿಕ್ಕವರಿರುವಾಗ ಮರನ ಹೇಗೆ ಚೆನ್ನಾಗಿ ಮಾಡ್ತಿದ್ರು, ಸಾಫ್ ಮಾಡ್ತಿದ್ರು, ಅದಕ್ಕೆ ಹಿಂಗೆ ಮಾಡ್ತಿದ್ರು. ನಾವು ನಮ್ಮ ಭಾಷೆಯಲ್ಲಿ ತುಳುವಲ್ಲಿ ಗೀಸುಳಿ ಅಂತ ಹೇಳ್ತಿದ್ವಿ. ಅಂದ್ರೆ ಅದನ್ನ ಚೆನ್ನಾಗಿ ಮಾಡುದು, ರಿಫೈನ್ ಮಾಡುವಂಥದ್ದು ಮಾಡ್ತಾ ಇದ್ರು. ಇವತ್ತು ಅದು ಬೇಕಿಲ್ಲ, ಇವತ್ತು ಮೆಷಿನ್ ಬಂದಿದೆ. ಕಲ್ಲನ್ನ ಕುಟ್ಟಿ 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 ಮೂರ್ತಿ ಮಾಡ್ತಾ ಇದ್ರು. ಇವತ್ತು ಬೇಕಿಲ್ಲ, ಇವತ್ತು ಮಿಷಿನ್ ಬಂದಿದೆ. ಅದಕ್ಕಾಗಿ ನಮ್ಮ ಪ್ರಧಾನಮಂತ್ರಿಯವರು ಹೇಳ್ತಾರೆ, ಇಂಥ ಯಾರು ಪಾರಂಪರಿಕವಾಗಿ ಕುಲಕಸುಬು ಮಾಡ್ತಾ ಇದ್ರು ಅವರಿಗೆ ನಾವು ಸ್ಕಿಲ್ ಮಾಡಬೇಕು, ಅಪ್ಸ್ಕಿಲ್ ಮಾಡಬೇಕು, ಅವರಿಗೆ ಟೆಕ್ನಾಲಜಿ ಕೊಡಬೇಕು, ಮೆಷಿನರಿ ಕೊಡಬೇಕು, ಟೂಲ್ ಕೊಡಬೇಕು, ಕ್ರೆಡಿಟ್ ಗ್ಯಾರಂಟಿ ಕೊಡಬೇಕು. ಕ್ರೆಡಿಟ್ ಜೊತೆ ಬ್ಯಾಂಕ್ ಅವ್ರ ಜೊತೆ ಅವರನ್ನ ಕೊಲಾಬ್ರೇಟ್ ಮಾಡಬೇಕು ಮತ್ತು ಮಾರ್ಕೆಟಿಂಗ್ ಕೊಡಬೇಕು. ಮಾರ್ಕೆಟಿಂಗ್ ಎಲ್ಲಿದೆ? ನಾನು ಮೈಸೂರಿನಲ್ಲಿ ಉಸ್ತುವಾರಿ ಸಚಿವರಿದ್ದಾಗ ಅಲ್ಲಿ ಒಂದು ಕಲಾ ಕಾಲೇಜ್ ಇದೆ, ಅಂದರೆ ಪೇಂಟಿಂಗು ಇದನ್ನು ಹೇಳ್ಕೊಡುವಂಥದ್ದು ಇದೆ. ಯಾರು ಹುಡುಗರು ಹೋಗ್ತಾ ಇರಲಿಲ್ಲ ಅದಕ್ಕೆ. ಏನಂತಾರೆ ಅದಕ್ಕೆ? ಯಾವ ಕಾಲೇಜು? ಜಯಚಾಮರಾಜೇಂದ್ರ ಕಾಲೇಜ್ ಇದೆ. ಬರೀ 20 ಜನ 25 ಜನ ಸ್ಟೂಡೆಂಟ್ಸ್ ಬರ್ತಿದ್ರು. ನಾನು ಅವ್ರಿಗೆ ಒಂದಿನ ಕೇಳಿದೆ, ಹೋಗ್ಲಿ ನೀವು ಬಂದಿದ್ದೀರಿ, ಯಾವ ಧೈರ್ಯದ ಮೇಲೆ ಬಂದಿದ್ದೀರಿ ಅಂತ. ನೀವು 20 ಜನ ಬಂದಿದ್ದೀರಲ್ಲಪ್ಪ ಡಿಗ್ರಿ ಓದಕ್ಕಿದ್ರಲ್ಲಿ, ಯಾವ ಧೈರ್ಯದ ಮೇಲೆ ಬಂದ್ರಿ? ಅವ್ರು ಹೇಳಿದ್ರು, ಮೇಡಮ್ ನಾವಿಲ್ಲಿ ಸರ್ಟಿಫಿಕೇಟ್ ತಗೊಂಡು ಹೋದ್ರೆ ಲಂಡನ್ನಲ್ಲಿ ನಮ್ಗೆ 5 ಲಕ್ಷ ಸ್ಯಾಲ್ರಿ ಸಿಗುತ್ತೆ ಪರ್ ಮಂತು. ನಮ್ಮ ಒಂದು ಪೇಂಟಿಂಗ್ ಅನ್ನ 10 ಲಕ್ಷಕ್ಕೆ 15 ಲಕ್ಷಕ್ಕೆ ಫಾರಿನರ್ಸ್ ಖರೀದಿ ಮಾಡ್ತಾರೆ. ಆದ್ರೆ ಜನಕ್ಕೆ ಇದು ಗೊತ್ತಿಲ್ಲ. ಇದು ಇವತ್ತು ನಮ್ಮ ದೇಶದಲ್ಲಿ ಯಾವುದು ನಮ್ಮ ಹಿರಿಯರ ಕಾಲದಿಂದ ಕಲೆ ಇತ್ತು, ನಮ್ಮ ಶಿಲ್ಪಕಲೆ ಇರ್ಬೋದು, ಅದು ಚಿತ್ರಕಲೆ ಇರ್ಬೋದು, ಅದು ಯಾವುದೇ ಇರ್ಬೋದು, ಇದನ್ನ ನಾವು ಅಪ್ಗ್ರೇಡ್ ಮಾಡಿದ್ರೆ ಹೊರದೇಶದಲ್ಲಿ ಇದಕ್ಕೆ ಬೇಡಿಕೆ ಇದೆ. ಅದಕ್ಕಾಗಿ ಪ್ರಧಾನಿ ನಮ್ಗೆ ಹೇಳಿದ್ದಾರೆ, ಕೇವಲ ನೀವು ವಿಶ್ವಕರ್ಮರಿಗೆ ಟೂಲ್ ಕೊಟ್ರಿ, ಟ್ರೈನಿಂಗ್ ಕೊಟ್ರಿ, ಸಾಲ ಕೊಡಿಸಿದ್ರಿ, ಇಷ್ಟು ಮಾತ್ರ ಅಲ್ಲ, ಅವರು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ರೀಚ್ ಆಗಬೇಕು. ಇದನ್ನು ಮಾಡುವಂತ ಜವಾಬ್ದಾರಿಯನ್ನು ನಾವು ಹೊರಬೇಕಾಗಿದೆ. ಇವತ್ತು ರಾಜ್ಯ ಸರ್ಕಾರದ ಅಧಿಕಾರಿಗಳು ಪ್ರಮುಖರು ಬರಬೇಕಾಗಿತ್ತು. ಯಾವುದೇ ವಿಶ್ವಕರ್ಮ ಯೋಜನೆ, ಸರ್ಕಾರದ ಯೋಜನೆಯಲ್ಲಿ ಪೊಲಿಟಿಕ್ಸ್ ಇಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಟ್ಟು ಸೇರಿ ಕೆಲಸ ಮಾಡಬೇಕು. ನಮ್ಮ ಹಣ ಏನು ಬಂದರೂ ಕೂಡ ರಾಜ್ಯಕ್ಕೆ ಬರುತ್ತೆ. ರಾಜ್ಯ ಸರ್ಕಾರದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ಅವರು ಜವಾಬ್ದಾರಿಯನ್ನು ತಗೋಬೇಕು, ಇದನ್ನು ಫಾಲೋ ಅಪ್ ಮಾಡುವಂಥದ್ದು ಮಾಡಬೇಕು. ನಮ್ಮ ರಾಜ್ಯದಲ್ಲಿ ಎಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ಮಾಡ್ಬೋದು, ನಮ್ಮ ರಾಜ್ಯದಲ್ಲಿ ಎಲ್ಲಿ ಇದನ್ನು ಚೆನ್ನಾಗಿ ಮಾಡ್ಬೋದು, ಎಲ್ಲಿ ಇದನ್ನು ಕ್ಲಸ್ಟರ್ ಮಾಡ್ಬೋದು, ಎಲ್ಲಿ ಇದಕ್ಕೆ ಜಾಗ ಕೊಡಬೇಕು. ಇವತ್ತು ನಾನು NSIC national small scale industries ಕಾರ್ಪೊರೇಷನ್ಗೆ ಒಂದು ಕಾರ್ಯಕ್ರಮ ಸಲುವಾಗಿ ಡೆಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋಗಿ ಬಹಳ ದೊಡ್ಡ ಕ್ಯಾಂಪಸ್ ಅದು, ಬೇರೆ ಬೇರೆ ರೀತಿಯ ಟ್ರೈನಿಂಗ್ ಕೊಡ್ತಾರೆ, ಅಲ್ಲಿ ಅಪ್ಸ್ಕಿಲ್ಲಿಂಗ್ ಮಾಡ್ತಾರೆ. ನಾನು ಅಲ್ಲಿ ಹೋದ ತಕ್ಷಣ ಅನ್ನಿಸ್ತು, ನಮ್ಮ ರಾಜ್ಯದಲ್ಲಿ ಸೌತ್ ಇಂಡಿಯಾದಲ್ಲಿ ಇದು ಇಲ್ಲ. ನೀವು NSICಯ ಟ್ರೈನಿಂಗ್ ತಗೋಬೇಕಾದ್ರೆ ಒಬ್ಬ ಕೇರಳದವನು, ತಮಿಳ್ನಾಡವರು ಅಥವಾ ಕರ್ನಾಟಕದವರು ಅಥವಾ ಗೋವಾದವರು ಡೆಲ್ಲಿಗೆ ಹೋಗ್ಬೇಕು NSIC certificate ತಗೋಬೇಕು ಅಂತಂದ್ರೆ. ನಮ್ಮ ರಾಜ್ಯದಲ್ಲಿ ಇದು ಆಗ್ಬೇಕು ಅಂತ ಅನ್ನಿಸ್ತು. ತಕ್ಷಣ ನಾನು ಅಲ್ಲೇ ಹೇಳಿದೆ MDಗೆ ಕರೆದು, ದಯಮಾಡಿ ಇದನ್ನ ಒಂದ್ಸಾರಿ ಪೀಣ್ಯದ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಕಳಿಸಿ ನಿಮ್ಮ ಅಧಿಕಾರಿಗಳನ್ನು, ಅಲ್ಲಿ ಎಲ್ಲರೂ ಜಾಗ ಇದ್ರೆ ನಾವು NSIC ಅನ್ನ ಒಂದು ಕರ್ನಾಟಕದಲ್ಲಿ ಟ್ರೈನಿಂಗ್ ಸೆಂಟರ್ ಮಾಡ್ಬೇಕು. ಇವತ್ತು ಅವ್ರು ಬಂದಿದ್ದಾರೆ. ಮತ್ತು ನಂಗೆ ಅನ್ಸುತ್ತೆ ನಮ್ಮ ಅಧಿಕಾರಿ ರಾಜೇಂದ್ರ ಹೇಳ್ತಾ ಇದ್ರೀಗ, ನಾನು ಫೈಲ್ ಮೂವ್ ಮಾಡಿದ್ದೀನಿ, ಕ್ಯಾಬಿನೆಟ್ಗೆ ಹೋಗ್ತಾ ಇದೆ. ನಾವು 30 ಇಯರ್ಸ್ಗೆ ಲೀಸ್ ಕೊಡ್ತೀವಿ. ನಾನು ಹೇಳ್ದೆ 90 ಇಯರ್ಸ್ಗೆ ಕೊಡಿ, ಆದರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇವತ್ತು 30 ಇಯರ್ಸ್ ಮಾಡಿದ್ದಾರೆ. ಓಕೆ, 30 ಇಯರ್ಸ್ ಅಂದರೆ 30 ಇಯರ್ಸ್ ಮತ್ತೆ ಮುಂದುವರಿಸ್ಬೋದು, ಮುಂದೆ ಯಾರೋ ಬರ್ತಾರೆ. ಅಂದರೆ ನ್ಯಾಷನಲ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕಾರ್ಪೊರೇಷನ್ನ ಟ್ರೈನಿಂಗ್ ಸೆಂಟರು, ಸ್ಕಿಲ್ಲಿಂಗ್ ಮತ್ತು ಅಪ್ ಸ್ಕಿಲ್ಲಿಂಗ್ ಇಲ್ಲಿ ಬಂದರೆ ಆ ಜನ ಬರ್ತಾರೆ, ಆ ಟೆಕ್ನಿಕಲ್ ವ್ಯಕ್ತಿಗಳನ್ನ ನಾವು ಉತ್ಪನ್ನ ಮಾಡ್ಬೋದು, ನಿಮಗೂ ಅವರು ಅನುಕೂಲ ಆಗ್ತಾರೆ. ಇಲ್ಲಿ ಯಾರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವರಿದ್ದಾರೆ, ನಿಮಗೂ ಆಗುತ್ತೆ. ಹಾಗೇನೆ ಬೇರೆ ದೇಶಕ್ಕೆ ನಾವು ಕಳ್ಸಿಕೊಡಕ್ಕೂ ಆಗುತ್ತೆ, ಅವ್ರಿಗೊಂದು ಸರ್ಟಿಫಿಕೇಟ್ ಸಿಗುತ್ತೆ. ವಿಶ್ವಕರ್ಮದವರಿಗೂ ನಾನು ಅದನ್ನೇ ಹೇಳುವಂಥದ್ದು, ನಿಮಗೆ ನಾವು ID card ಕೊಡ್ತೀವಿ, ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ. ಇಷ್ಟು ದಿನ ನೀವು ಕೆಲಸ ಮಾಡ್ತಾನೆ ಇದ್ದೀರಿ, ಆದರೆ ನಿಮಗೆ ಸರ್ಟಿಫಿಕೇಟ್ ಇರಲಿಲ್ಲ, ನಿಮ್ಮ ಹತ್ರ ನಿಮ್ಮನ್ನು ಐಡೆಂಟಿಫೈ ಮಾಡುವವರು ಇರಲಿಲ್ಲ. ಯಾರಾದರೂ ಶಿಲ್ಪಕಾರ ಒಳ್ಳೆಯ ಗಣೇಶನ ಮೂರ್ತಿಯ ಅಥವಾ ಶಿವಲಿಂಗನ ಮಾಡಿದ್ರೆ ಯಾವುದೋ ದೇವಸ್ಥಾನದವರು ತಗೊಂಡು ಹೋಗ್ತಿದ್ರು, ಅದಕ್ಕಿಂತ ಹೆಚ್ಚು ಏನೂ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಇವತ್ತು ಇದನ್ನ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ತಲುಪಿಸುವಂತ ಒಂದು ದೊಡ್ಡ ಗುರಿ ಇಟ್ಕೊಂಡು ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ನಾವು ಕ್ರೆಡಿಟ್, ಇವತ್ತು ಕರ್ನಾಟಕದಲ್ಲಿ ಸುಮಾರು 29 ಲಕ್ಷದಷ್ಟು ಅಪ್ಲಿಕೇಶನ್ ಬಂದಿದೆ, ತುಂಬಾ ಒಳ್ಳೆಯದು. ಅದರಲ್ಲಿ ನನಗೆ ಅನ್ಸುತ್ತೆ ಮೊದಲ ಹಂತದ ವೆರಿಫಿಕೇಶನ್ ಸುಮಾರು 17 ಲಕ್ಷಕ್ಕೆ ಆಗಿದೆ, 17 lakhs first time verification ಆಗಿದೆ. ಸೆಕೆಂಡ್ ಟೈಮ್ ವೆರಿಫಿಕೇಶನು ನಾವೆಲ್ಲವೂ ಕೂಡ DCಗೆ ಕಳಿಸಿದ್ದೀವಿ, DC ಗ್ರಾಮ ಪಂಚಾಯತಿಗಳಿಗೆ ಕಳಿಸಿದ್ದಾರೆ. ನಗರದಲ್ಲಿ ಕಾರ್ಪೊರೇಷನ್ನು, ಬೆಂಗಳೂರಲ್ಲಿ ಸಮಸ್ಯೆ ಆಗಿದೆ, ಬೆಂಗಳೂರಲ್ಲಿ ಜಾಸ್ತಿ ವೆರಿಫಿಕೇಶನ್ ಆಗಿಲ್ಲ. ಅದಕ್ಕಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಮೊನ್ನೆ ನಾನು ಕಮಿಷನರ್ಗೂ ಫೋನ್ ಮಾಡಿದ್ದೆ, BBMP ಬೆಂಗಳೂರಲ್ಲಿರೋದು ಸಿಕ್ಕಂತ ಅಪ್ಲಿಕೇಶನನ್ನು ವೆರಿಫಿಕೇಶನ್ ಮಾಡಿ ನೀವು ಕಳಿಸ್ಬೇಕು. ಯಾಕೆ ಇದರಲ್ಲಿ ಯಾರು ಸಾಂಪ್ರದಾಯಿಕ ಅಲ್ಲ ಅಂಥವರು ಕೂಡ ಫರ್ಜಿ ಅರ್ಜಿ ಹಾಕಿದ್ದಾರೆ. ಎಲ್ಲ ಕಡೆ ಫರ್ಜಿ ನಡೆಯುತ್ತೆ, ಎಲ್ಲ ಕಡೆ ನಕಲಿ ಬರುತ್ತೆ. ಅದಕ್ಕಾಗಿ ಇದು ಅಸಲಿಯ ನಕಲಿಯ ಗೊತ್ತಾಗ್ಬೇಕು. ಯಾಕಂದ್ರೆ ಸರ್ಕಾರದ ಹಣ ಕೊಡ್ತಾ ಇದ್ದೀವಿ ನಾವು, ಬ್ಯಾಂಕಿನವರು ಹಣ ಕೊಡ್ತಿದ್ದಾರೆ, ನಾವು ಟ್ರೈನಿಂಗ್ ಕೊಡ್ತೀವಿ, 15-20 ಸಾವಿರದ ಟೂಲ್ ಕಿಟ್ ಕೊಡ್ತೀವಿ, ಅದು ರಿಯಲಿ ಯೂಸ್ ಮಾಡುವವ್ರಿಗೆ ಹೋಗಬೇಕು. ಅದಕ್ಕಾಗಿ ಇವತ್ತು ಇದನ್ನ ರೀವೆರಿಫಿಕೇಶನ್ ಮಾಡಿ ಅಂತ ನಾವು DCಗಳಿಗೆ ಕಳಿಸಿದ್ದೀವಿ. ಅವರು ತಾಲೂಕು ಕಳಿಸಿ, ಅವ್ರ ಗ್ರಾಮಕ್ಕೆ ಕಳಿಸಿ ವೆರಿಫಿಕೇಶನ್ ಆಗಿದೆ. ಇದರಲ್ಲಿ ಕರ್ನಾಟಕದಲ್ಲಿ ಬಂದಂತ 29 ಲಕ್ಷ ಅರ್ಜಿಗಳಲ್ಲಿ 17 ಲಕ್ಷ ಮೊದಲ ಹಂತದ ವೆರಿಫಿಕೇಶನ್ ಆಗಿದೆ, 7 ಲಕ್ಷ ಎರಡನೇ ಹಂತದ ವೆರಿಫಿಕೇಶನ್ ಆಗಿದೆ, 4 ಲಕ್ಷ ಅರ್ಜಿಗಳು ಓಕೆ ಆಗಿದ್ದಾವೆ ಇಲ್ಲಿ ತನಕ 4 ಲಕ್ಷ. ನಾಡಿದ್ದು 20ನೇ ತಾರೀಕು ಪ್ರಧಾನಮಂತ್ರಿಯವರು ವಾರ್ಧದಲ್ಲಿ ಎಲ್ಲ ಸರ್ಟಿಫಿಕೇಟ್ ಅನ್ನು ಸುಮಾರು 20 ಲಕ್ಷ ವಿಶ್ವಕರ್ಮರಿಗೆ ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದ 4 ಲಕ್ಷ ಇದ್ದಾರೆ, ಅದು ಬಹಳ ದೊಡ್ಡ ನಂಬರ್ ಇಡೀ ದೇಶಕ್ಕೆ ಯೋಚನೆ ಮಾಡಿದ್ರೆ. ಚೆನ್ನಾಗಾಗಿದೆ ಇಲ್ಲಿ.
ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದಾರೆ? ಬ್ಯಾಂಕ್ ಅವರು ಇಲ್ಲಿ ಬಂದಿದ್ದಾರೆ. ಸುಮಾರು 41,000 ಜನಕ್ಕೆ ಕರ್ನಾಟಕದಲ್ಲಿ ಲೋನ್ ಪ್ರೊವೈಡ್ ಮಾಡುವಂಥದ್ದು ಕೂಡ ಬ್ಯಾಂಕ್ ಅವರು ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಇವರೆಲ್ಲರಿಗೂ ಯಾರಿಗೆ ವೆರಿಫಿಕೇಶನ್ ಆಗಿದೆ 4 ಲಕ್ಷ ಜನಕ್ಕೆ, ಅಷ್ಟು ಜನಕ್ಕೆ ಲೋನ್ ಸಿಗಬೇಕು, ಅಷ್ಟು ಜನಕ್ಕೆ ಟೂಲ್ ನಾವು ಕೊಡಬೇಕು, ಅಷ್ಟು ಜನಕ್ಕೆ ಸರ್ಟಿಫಿಕೇಟ್ ನಾವು ಕೊಡಬೇಕು. ಇದೆಲ್ಲವನ್ನ ಮಾಡುವಂತ ಒಂದು ಬಹಳ ದೊಡ್ಡ ಕೆಲಸ ಇವತ್ತು ನಮ್ಮಲ್ಲಿದೆ. ನಾನು ಒಂದೇ ಆಗ್ರಹ ಮಾಡುವಂಥ, ನಮ್ಮ MSMEಗಳು ನಾವು ಇಂಟರ್ನ್ಯಾಷನಲಲ್ಲಿ ವ್ಯವಹಾರ ಮಾಡುವಂಥ ಮಟ್ಟಕ್ಕೆ ನಮ್ಮ ಉತ್ಪನ್ನಗಳನ್ನು ಅಪ್ಗ್ರೇಡೇಷನ್ ಮಾಡಬೇಕು. ನಾನು ಪದೇ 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 ಅದನ್ನೇ ಹೇಳ್ತಾ ಇದ್ದೀನಿ. ಯಾರಿಲ್ಲಿ ಮತ್ತೆ ಮತ್ತೆ ಸಭೆಗೆ ಬರ್ತಾರೆ, ಈ ಮೇಡಮ್ ಅದನ್ನೇ ಹೇಳ್ತಾರೆ ಅಂತ ನಿಮ್ಗೆ ಅನಿಸ್ಬೋದು. ನಮ್ಮ ಬಾಲಕೃಷ್ಣ ಅವರು, ಶಿವಕುಮಾರ್ ಅವರು, ಮುಂದೆ ಕೂತಿರುವಂಥ ಕಾಶ್ಯದವರು, ಲಘು ಉದ್ಯಮ ಭಾರತಿಯವರು, ಅವೇಕ್ ಅವರು ಪದೇ ಪದೇ ನಮ್ಮ ಸಭೆಗೆ ಬರ್ತಾರೆ. ನಾನು ಪದೇ ಪದೇ ಅದನ್ನೇ ಹೇಳೋದು, ನಾವು ಯಾವ ಹಂತಕ್ಕೆ ಬೆಳಿಬೇಕು ಅಂದ್ರೆ ನಮ್ಮ ಎಲ್ಲ ಪ್ರಾಡಕ್ಟ್ಸ್ ಕೂಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರಬೇಕು ಅಂತ. ದೇಶಕ್ಕೆ ಒಂದು ಸ್ಟ್ಯಾಂಡರ್ಡ್, ಇಂಟರ್ನ್ಯಾಷನಲ್ ಒಂದು ಸ್ಟ್ಯಾಂಡರ್ಡ್ ಅಲ್ಲ. ನಾನು ಕೃಷಿ ಮಂತ್ರಿ ಇದ್ದಾಗ, ಫುಡ್ ಪ್ರೊಸೆಸಿಂಗ್ ಮಂತ್ರಿ ಇದ್ದಾಗಲೂ ಇದೇ ಹೇಳ್ತೀನಿ, ನಾವು ಹೊರದೇಶಕ್ಕೆ ಕಳ್ಸಕ್ಕೆ ಒಂದು ಸ್ಟ್ಯಾಂಡರ್ಡು, ನಾವು ತಿನ್ನಕ್ಕೆ ಒಂದು ಸ್ಟ್ಯಾಂಡರ್ಡ್ ಅಂತ. ನಮ್ಮ ಸ್ಟ್ಯಾಂಡರ್ಡ್ ಅನ್ನು ಟೆಸ್ಟೇ ಮಾಡಲ್ಲ, ಹಾಗೆ ತಿಂತೀವಿ, ಈ ವಿಷಯ ಇದ್ರೂ ತಿಂತೀವಿ. ಆದ್ರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಟೆಸ್ಟ್ ಮಾಡದೆ ಬೇರೆ ದೇಶದವ್ರು ಕೊಂಡ್ಕೊಳ್ಳಲ್ಲ. ಇದು ವ್ಯತ್ಯಾಸ. ಅದಕ್ಕಾಗಿ ನಾವು ತಿನ್ಲಿ, ನಾವು ಉಪಯೋಗಿಸ್ಲಿ, ನಮ್ಮ ಇಂಡಸ್ಟ್ರಿ ಇರಲಿ, ನಮ್ದು ಯಾವುದೇ ಇರಲಿ, ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಬದುಕುವುದನ್ನ. ಮತ್ತು ಅದೇ ರೀತಿ ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಅಡ್ಡಿಲ್ಲ. ಇವತ್ತು ಬೆಂಗಳೂರಿಗೆ ಸಾವಯವ ಆರ್ಗ್ಯಾನಿಕ್ ಅಂತ ಬಂದ್ರೆ ಒಂದು ಗಂಟೆಯಲ್ಲಿ ಎಲ್ಲ ವಸ್ತು ಖಾಲಿ ಆಗುತ್ತೆ. ಅದು ಆರ್ಗ್ಯಾನಿಕ್ ಇಲ್ವೋ ಗೊತ್ತಿಲ್ಲ, ಆದ್ರೂ ಖಾಲಿ ಆಗುತ್ತೆ. ಯಾಕಂದ್ರೆ ನಂಬಿಕೆ, ನಾವು ಆರ್ಗ್ಯಾನಿಕ್ ತಿನ್ಬೇಕು ಅನ್ನುವಂಥ ಜನರ ಭಾವನೆ, ಬೇರೆದ್ರಲ್ಲಿ ವಿಷ ಇದೆ ಅನ್ನುವಂಥ ಭಯ, ಇದು ಇವತ್ತು ಖರ್ಚು ಮಾಡಿಸುತ್ತೆ. ಹಾಗೇನೆ ಅದಕ್ಕೆ ರೇಟ್ ಎಷ್ಟು? 1.5 ಪಟ್ಟು 2 ಪಟ್ಟು ಜಾಸ್ತಿ ಇದೆ, ಆದ್ರೂ ನಾವು ಕೊಂಡ್ಕೊಳ್ತೀವಿ. ಅದಕ್ಕಾಗಿ ಇವತ್ತು ನಾವು ಯಾವುದನ್ನೇ ತಯಾರು ಮಾಡಲಿ, ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ತಯಾರು ಮಾಡಬೇಕು. ಈ ದೃಷ್ಟಿಯಿಂದ ಇವತ್ತು ಲಘು ನಮ್ಮ ಉದ್ಯಮಿಗಳು ಯೋಚನೆಯನ್ನ ಮಾಡಬೇಕು. ಖಂಡಿತವಾಗಿ ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸಹಕಾರ ಇದೆ. ಪದೇ ಪದೇ ಸೇರೋಣ. ವಿಶ್ವಕರ್ಮ ಯೋಜನೆಯಲ್ಲಿ ಟ್ರೈನಿಂಗ್ ಪಡೆದಂಥ, ವಿಶ್ವಕರ್ಮ ಯೋಜನೆಯಲ್ಲಿ ಇವತ್ತು ಇಲ್ಲಿ ಬಂದು ಭಾಗವಹಿಸಿದಂಥ, ಸ್ಟಾಲ್ಗಳನ್ನು ಹಾಕಿದಂಥ ಎಲ್ರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವ ಕಲೆ ಇತ್ತು, ನಿಮ್ಮಲ್ಲಿ ಯಾವ ವಿದ್ವತ್ತಿತ್ತು, ಇದನ್ನ ಇವತ್ತು ಸರ್ಕಾರ ಗುರುತಿಸುವಂಥದ್ದು ಮಾಡಿದೆ. ಅದು ಚಿನ್ನದ ಕೆಲಸಗಾರರು ಇರ್ಬೋದು, ಬೆಳ್ಳಿ ಕೆಲಸಗಾರರು ಇರ್ಬೋದು, ಶಿಲೆ ಕೆಲಸಗಾರರು ಇರ್ಬೋದು, ಅಥವಾ ಕಬ್ಬಿಣದ ಕೆಲಸಗಾರರು ಇರ್ಬೋದು, ಬೋಟ್ ಮಾಡುವವರು ಇರ್ಬೋದು, ಗಾರ್ಲೆಂಡ್ ಮಾಡುವವರು ಇರ್ಬೋದು, ಬಟ್ಟೆ ಹೆಣೆಯೋರು ಇರ್ಬೋದು, ಬುಟ್ಟಿ ಹೆಣೆಯೋರು ಇರ್ಬೋದು, ಯಾರೇ ಇರ್ಬೋದು, ಚಿಕ್ಕ ಪುಟ್ಟ ಕೆಲಸ ಮಾಡುವವರಿಗೆ ಕೂಡ ಭಾರತ ಗುರುತಿಸುತ್ತೆ ಅನ್ನುವಂಥ ಭಾವನೆ ಬರಬೇಕು. ಮತ್ತೆ ನಮ್ಮ ಜೊತೆ ಬ್ಯಾಂಕ್ ಅವರು ಇದ್ದಾರೆ ಅಂತ ಮೊದಲು ನಾವು ಹೇಳ್ತಾ ಇದ್ವಿ, ಯಾರಾದ್ರೂ ಉದ್ಯಮಿಗಳು ನೀವು ಕೋಟೆಲ್ಲ ಹಾಕೊಂಡು ಚೆನ್ನಾಗಿ ಹೋದ್ರೆ ಅವ್ರು ಕಾಫಿ ಕೊಟ್ಟು ನಿಮಗೆ ಸಾಲ ಕೊಡ್ತಿದ್ರು, ಯಾಕಂದ್ರೆ ನೀವು ಸಾಲ ತೀರಿಸ್ತಾರೆ ಅಂತ. ನಮ್ಮ ರೈತರಿಗೆ, ನಮ್ಮ ಬಡವರಿಗೆ ಎಲ್ಲೂ ಸಿಗ್ತಾ ಇರಲಿಲ್ಲ. ಆದ್ರೆ ಮೊದಲ ಬಾರಿಗೆ ನಮ್ಮ ರೈತರಿಗೆ ಕೂಡ ನಾವು KCC ಮೂಲಕ 100% ಸ್ಯಾಚುರೇಟ್ ಆಗಬೇಕು ಅಂತ ಮಾಡಿದ್ವಿ. ಎಲ್ಲರಿಗೂ ಲೋನ್ ಸಿಗುವಂಥದ್ದಾಯ್ತು. ಇದು ಇವತ್ತು ಆಗ್ಬೇಕಾಗಿದೆ. ಯಾರಿಗೆ ಅಗತ್ಯ ಇದೆ? ನಮ್ಮ ದೇಶದಲ್ಲಿ ಒಂದು ಭಾವನೆ ಇದೆ, ನಾವು ಮೋಸ ಮಾಡುವವರು ಬಹಳ ದೊಡ್ಡವರು ಇರ್ಬೋದು, ಆದ್ರೆ ಚಿಕ್ಕವರು ಲೋನ್ ತಗೊಂಡ್ರೆ ಮೋಸ ಮಾಡಲ್ಲ. ನಾವು ಕಷ್ಟಪಟ್ಟು ತೀರಿಸ್ತೀವಿ, ಕಷ್ಟಪಟ್ಟು ನಮ್ಮ ಪ್ರೆಸ್ಟೀಜ್ ಅಂದ್ಕೊಂಡು ನಾವು ತೀರಿಸ್ತೀವಿ. ಅದಕ್ಕಾಗಿ ಪರ್ಸೆಂಟೇಜ್ ಮೋಸ ಮಾಡೋರು ಬಹಳ ಕಡಿಮೆ. ಆದ್ರೆ ಬ್ಯಾಂಕ್ ಅವರು ತುಂಬಾ ಸತಾಯಿಸ್ತಾರೆ. ಆಪ್ಕೋ ಊಪರ್ ಮೇರಾ ಭಿ ಶಿಕಾಯತ್ ಹೈ, I ಎಲ್ಲ have some grievances, but ಇದನ್ನ ಸರಿ ಮಾಡುವುದಕ್ಕೆ ನಾವು ಪ್ರಯತ್ನವನ್ನ ಇವತ್ತು ಒಂದು ಸರ್ಕಾರವಾಗಿ ಪ್ರಧಾನಿ ಹೇಳಿದ್ರು. ಮುದ್ರಾ ಲೋನ್ ಕೊಡುವಾಗ ಏನ್ ಹೇಳಿದ್ರು, ಯಾರು 50,000 ತನಕ ಲೋನ್ ತಗೊಂತಾರೆ ಅವರಿಗೆ ಮೋದಿ ಗ್ಯಾರಂಟಿ ಅಂತ ಹೇಳಿದ್ರು. ದೇಶದ ಮೊದಲ ಪ್ರಧಾನಿ ಹೇಳಿದ್ದು, ಅವರು ತೀರಿಸೇ ತೀರಿಸ್ತಾನೆ ವಾಪಸ್ಸು, ನಾನು ಗ್ಯಾರಂಟಿ ಅನ್ನುವಂಥ ಮಾತನ್ನ ದೇಶದ ಪ್ರಧಾನಿ ಹೇಳ್ತಾರೆ. ಅಂದ್ರೆ ಯಾರು ಶಿಶು ಲೋನ್ ತಗೊಂಡ್ರು ಅವರಿಗೆ ಮೋದಿ ಗ್ಯಾರಂಟಿ ಆಗಿ ನಿಂತರು. ಇದು ಈ ದೇಶದ ಸಂಸ್ಕೃತಿ. ಅಂದ್ರೆ ನಮ್ಗೆ ವಿಶ್ವಾಸ ಇದೆ ನಿಮ್ಮ ಮೇಲೆ, ನೀವು ಲೋನ್ ತಗೊಂಡ್ರೆ ತೀರಿಸ್ತೀರಿ. ಕಷ್ಟ ಆಗಿದೆ ಕೊರೋನಾದ ಟೈಮಲ್ಲಿ, ನಿಮ್ಗೆ ಯಾರಿಗೂ ವ್ಯಾಪಾರ ಇರಲಿಲ್ಲ, ಕಷ್ಟ ಆಗಿದೆ. ಆದ್ರೂ ಕೂಡ ಬೇರೆ ಬೇರೆ ಯೋಜನೆ ಮೂಲಕ ಸಹಾಯ ಮಾಡುವಂಥದ್ದು ಮಾಡ್ತೀವಿ. ಅದಕ್ಕೆ ಇವತ್ತು ಬಹಳ ಖುಷಿಯಾಗಿದೆ. ವಿಶ್ವಕರ್ಮ ಯೋಜನೆಯಲ್ಲಿ ಯಾವ ಮನ್ಸಲ್ಲಿ ಇಟ್ಕೊಂಡಿದ್ದು ಜಾತಿ ಅಲ್ಲ ವಿಶ್ವಕರ್ಮ, ಯಾವುದನ್ನು ನಾವು ಜಾತಿ ಅಂತ ಕರಿಬಾರ್ದು, ಬ್ರ್ಯಾಂಡ್ ಮಾಡಬಾರ್ದು. ಇವತ್ತು ಎಲ್ಲಾ ಜಾತಿಯಲ್ಲಿ ಕೂಡ ಎಲ್ಲ ಕೆಲಸ ಮಾಡುವವರಿದ್ದಾರೆ. ಮರ ಕೆಲಸ ಎಲ್ಲಾ ಜಾತಿಯವರು ಮಾಡ್ತಾರೆ, ಶಿಲ್ಪಕಾರ ಎಲ್ಲಾ ಜಾತಿಯವರು ಮಾಡ್ತಾರೆ, ಎಲ್ಲವನ್ನೇ ಎಲ್ಲಾ ಜಾತಿಯವರು ಮಾಡ್ತಾ ಇದ್ದಾರೆ. ಜಾತಿಯಿಂದ ಪರಿಗಣಿಸಿದಲ್ಲ ವಿಶ್ವಕರ್ಮ ಯೋಜನೆ ಅನ್ನುವಂಥದ್ದು ಪಾರಂಪರಿಕವಾಗಿ ಬಂದಿರುವಂಥ ಒಂದು ಉದ್ಯಮವನ್ನ ನಾವು ಗುರುತಿಸಿರುವಂಥದ್ದು. ಆ ಕಾರಣಕ್ಕಾಗಿ ಇವತ್ತು ಯಾವ ವಿಶ್ವಕರ್ಮ ಯೋಜನೆಯಲ್ಲಿ ನೀವು ಅರ್ಜಿ ಹಾಕೊಂಡಿದ್ದೀರಿ, ವೆರಿಫಿಕೇಶನ್ ಆಗಿದೆ, ಟ್ರೈನಿಂಗ್ ಆಗಿದೆ, ಲೋನ್ ಕೆಲವರಿಗೆ ಸಿಕ್ಕಿದೆ, ಮುಂದೆ ಸಿಗುತ್ತೆ. ಮತ್ತೆ ಬರುವಂಥದ್ದಿಂದಲ್ಲಿ ನಿಮಗೆ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ಮಾಡುವಂಥ ದೃಷ್ಟಿಯಿಂದ ಖಂಡಿತ ಸರ್ಕಾರ ನಿಮ್ಮ ಜೊತೆಗಿದೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನೋ ಪ್ರಧಾನಿಯವರು 20ನೇ ತಾರೀಕು 20 ಲಕ್ಷ ಜನಕ್ಕೆ ಕೊಡುವಾಗ ನಮ್ಮ ಕರ್ನಾಟಕದ ಕೂಡ 4 ಲಕ್ಷ ಜನ ಇದ್ದಾರೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಬಹಳ ಖುಷಿಯಿಂದ ಅಲ್ಲಿ ನಾವು ಮೆನ್ಷನ್ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿ, ಇದಕ್ಕೆ ಎಲ್ಲ ಅಧಿಕಾರಿಗಳ, ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳ ಸಹಾಯ ಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, NSIC campus ಬರಬೇಕು ಅಂದರೆ ರಾಜ್ಯ ಸರ್ಕಾರ ನಮಗೆ ಜಮೀನು ಕೊಡಬೇಕು. ಈಗಾಗಲೇ ಅವರು KSIDC ಜಮೀನು ಕೊಡೋಕ್ಕೆ ಈಗಾಗಲೇ ಒಪ್ಕೊಂಡಿದ್ದಾರೆ. ನಿನ್ನೆ ನಾನು ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರಿಗೂ ಮಾತಾಡಿದ್ದೆ, ತಕ್ಷಣ ಮಾಡಿಸಿ ಅಂತೇಳಿ. ಎರಡು ಕೆಲಸಕ್ಕೆ ಫೋನ್ ಮಾಡಿದೆ. ಒಂದು ನಮಗೆ NSICಯ ಜಮೀನು ಕೊಡಬೇಕು, ಇನ್ನೊಂದು ನಮಗೆ ಮೆಟ್ರೋಲಾಜಿಕಲ್ ಡಾಪ್ಲರ್ ಇಲ್ಲ.
ನಮ್ಮ ಬೆಂಗಳೂರಲ್ಲಿ ಮಳೆ ಬಂದರೆ ಮುಳುಗುತ್ತೆ. ಯಾಕೆಂದರೆ ಮಳೆ ಯಾವಾಗ ಬರುತ್ತೆ ಅಂತಲೇ ನಮ್ಮವ್ರಿಗೆ ಗೊತ್ತಿಲ್ಲ. ನಮಗೆ ಈಗ ಸೌತ್ ಇಂಡಿಯಾಕ್ಕೆ ಡಾಪ್ಲರ್ ಇರೋದು ಮೆಟ್ರೋಲಾಜಿಕಲ್, ಮಳೆ ಎಷ್ಟು ಬರುತ್ತೆ, ಬಿಸಿಲು ಎಷ್ಟು ಬರುತ್ತೆ, ಯಾವುದು ಇದು ಹವಾಮಾನ ಇಲಾಖೆಯನ್ನು ಮೆಷರ್ ಮಾಡುವಂಥ ಮೆಷಿನ್ ಇರುವುದು ವಿಶಾಖಪಟ್ಟಣಂ ಅಂತ ಮತ್ತು ಗೋವಾ. ನಾವು ಅದನ್ನು ಡಿಪೆಂಡ್ ಆಗಿದ್ದೀವಿ ಕರ್ನಾಟಕದವರು. ಅದಕ್ಕಾಗಿ ನಮ್ಗೆ ಗೊತ್ತಾಗ್ತಿಲ್ಲ ಏನಾಗ್ತಾ ಇದೆ ಅಂತೇಳಿ. ಅದಕ್ಕಾಗಿ ನಮ್ಮ ಒಂದು ಆಗ್ರಹ ಇತ್ತು, ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಡಾಪ್ಲರ್ ಆಗಬೇಕು ಅಂತ ಹೇಳಿ. ಈಗಾಗಲೇ ಅದಕ್ಕೆ ಎತ್ತರ ಪ್ರದೇಶ ಅಲ್ಲ, ಅಂದರೆ ಅಡ್ಡ ಯಾವುದು ಸಿಗಬಾರ್ದು, ಅದು ರೊಟೇಟ್ ಆಗ್ತಾ ಇರುತ್ತೆ ರ್ಯಾಡಾರ್ ಥರ. ಅದಕ್ಕಾಗಿ ಅಂಥ ಜಾಗವನ್ನು ಇವತ್ತು ವಿಶ್ವನೀಡಮಲ್ಲಿ, ಏರೋಹಳ್ಳಿ ಹತ್ರ ವಿಶ್ವನೀಡಮಲ್ಲಿ ನಾವು ಹುಡುಕಿದ್ದೀವಿ. ಮೊನ್ನೆ ಅವರೇ ಬಂದು ಡೆಲ್ಲಿಯಿಂದ ಸೈಂಟಿಸ್ಟು, ಹೈದರಾಬಾದಿಂದ ಸೈಂಟಿಸ್ಟು ಎಲ್ಲ ಬಂದು ಹುಡುಕಿದ್ದಾರೆ. ಅದು ವಿಶ್ವನೀಡಮಲ್ಲಿ ಆಗ್ಬೋದು ಅನ್ನುವಂತ ಹೇಳಿದ್ದಾರೆ. ಆದರೆ ಅವರು ಯಾವ ಜಾಗ ಹೇಳಿದ್ದಾರೆ, ಮತ್ತೆ ಅದು ಪ್ರಾಬ್ಲಮ್ ಇದೆ, ಕೇಸಲ್ಲಿದೆ, ಅದರ ಪಕ್ಕದಲ್ಲಿ ಇನ್ನೊಂದು ಕೊಡಿಸ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಈ ಎರಡು ವಿಚಾರಕ್ಕೆ ನಾನು ಶಾಲಿನಿ ರಜನೀಶ್ಗೆ ನಿನ್ನೆನೇ ಸರ್ಕಾರಕ್ಕೆ ಮಾತಾಡಿದ್ದೀವಿ. ಅದು ಆದಷ್ಟು ಬೇಗನೆ ಆಗಬೇಕು. ಮತ್ತು ರಾಜೇಂದ್ರ ಅವರು NSICಯ ಜಾಗವನ್ನು ನೀವೇ ಫಾಲೋ ಅಪ್ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಬರುವಂತ ಆದರೆ ನಾವು ನಮ್ಮ ಸ್ಕಿಲ್ಲಿಂಗ್ ಮತ್ತು ಅಪ್ಸ್ಕಿಲ್ಲಿಂಗಿಗೆ ನಮ್ಮ ಲೇಬರರ್ಸ್ಗೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ, ನಿಮ್ಮೆಲ್ಲರಿಗೆ ಕೂಡ ಈ ಸಂದರ್ಭದಲ್ಲಿ ಯಾರ್ಯಾರು ಸ್ಟಾಲ್ ಹಾಕಿದ್ದೀರಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಖಂಡಿತ ನಿಮ್ಮೆಲ್ಲರ ಜೊತೆ ನಾವು ಇರ್ತೀವಿ, ಸರ್ಕಾರವಾಗಿ ನಾವು ಇರ್ತೀವಿ. ಈ ನಮ್ಮ ಗಮನಕ್ಕಿಂತ ಯಾವುದೇ ಸಮಸ್ಯೆಗಳಿದ್ರೆ ತರ್ಬೋದು ಅನ್ನುವಂಥದ್ದನ್ನು ಹೇಳಿ ನಿಮ್ಮೆಲ್ಲರಿಗೆ ವಂದಿಸಿ ಬಹಳ ಖುಷಿಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ ಅನ್ನುವಂಥದ್ದನ್ನು ಹೇಳಿ ನಿಮ್ಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.